ನಮಸ್ಕಾರ. ಈಗ ನಾನು ಸ್ಕಿನ್ನ ಡೈಲಿ ಕೇರ್ನ ನಿಮ್ಮ ಮುಖನ ಯಾವ ರೀತಿ ಮಾಡ್ಬೋದು ಅಂತ ಲಾಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದರೂ ಯಾಕೋ ಇನ್ನೂ ಈ ಬಂಗು, ಈ ಫೇರ್ನೆಸ್ ಕ್ರೀಮ್ ಬಗ್ಗೆ ಡೌಟ್ಸ್ಗಳು ಹೋಗಿಲ್ಲ. ಈಗ ಮೊದಲನೇದು ಬಂದರೆ, ಈಗ ಯಾವುದೇ ಸಮಸ್ಯೆಗಳಿಗೆ ಮೊದಲಿರೋದು ಔಷಧಿ ಅಥವಾ ಮೆಡಿಸನ್ ಅಂತೇಳಿ. ಅದು ಬಿಟ್ಟರೆ ಕಾಸ್ಮೆಟಿಕ್ಸ್ ಅಂದರೆ ಸೌಂದರ್ಯ ವರ್ಧಕಗಳು. ಅದನ್ನು ಬಿಟ್ಟರೆ ನಿಮಗೆ ಅಡುಗೆ ಮನೇಲಿ ಸಿಗೋ ಈ ಸಾಮಾನುಗಳನ್ನ ನಾವು ಫುಡ್ ಕೆಟಗರಿಗೆ ಹೇಳ್ತೀವಿ. ಗೊತ್ತಾಯ್ತಲ್ವ? ಈಗ ಮೊದಲನೇದು ಮೆಡಿಸನ್, ಎರಡನೇದು ಕಾಸ್ಮೆಟಿಕ್ಸ್, ಅಡುಗೆ ಮನೇಲಿ ಸಿಗೋದು ಫುಡ್ ಕ್ಯಾಟಗರಿ ಅಂದರೆ ಆಹಾರ. ಈ ಆಹಾರ ನಾವು ಬಳಸ್ಕೊಂಡು ನಾವು ನಮ್ಮ ಆರೋಗ್ಯವನ್ನು ಇಂಪ್ರೂವ್ ಮಾಡ್ಕೋಬೋದು. ಅದು ಕೂದಲಿಗಾದರೂ ಆಯಿತು, ಮುಖದ ಸ್ಕಿನ್ಗಾದರೂ ಆಯಿತು. ಈಗ ಅಡುಗೆ ಮನೆ ಸಾಮಾನುಗಳಲ್ಲಿರೋ ಈ ನಿಮ್ಮ ಅರಿಶಿನ ಈ ರೀತಿಯೆಲ್ಲ ಏನೇನಿದೆ ಇದೆಲ್ಲ ಎಕ್ಸ್ಟ್ರಾಕ್ಟ್ ತಗೊಂಡು, ಅಥವಾ ಇನ್ನು ಆಯುರ್ವೇದ ಅಂತ ಬರೋದು ಆದರೆ ಕೆಲವು ಗಿಡ ಮೂಲಿಕೆಗಳ ಎಕ್ಸ್ಟ್ರಾಕ್ಟ್ ಅಂತ ನಿಮ್ಗೇನು ಅಂತ ಹೇಳಿದ್ದೀನಿ, ಅದರ ಕಾನ್ಸಂಟ್ರೇಟೆಡ್ ತೊಗೋಬೇಕು. ಆವಾಗ ಅದು ಹೆಲ್ಪ್ ಆಗುತ್ತೆ ನಮಗೆ. ಈ ಎಕ್ಸ್ಟ್ರಾಕ್ಟ್ ಮಾಡಿರೋದನ್ನು ಅಥವಾ ಈ ಮನೆ ಮದ್ದು ಅಂತ ಏನು ಹೇಳ್ತಾರೆ ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡಿರೋದನ್ನು ಈ ಮೆಡಿಸನ್ಗಳಲ್ಲಿ ಅಥವಾ ಈ ಸೌಂದರ್ಯ ವರ್ಧಕಗಳಲ್ಲಿ ಉಪಯೋಗಿಸ್ತಾರೆ. ಅದು ಯಾವ್ಯಾವ ರೀತಿ ಇರುತ್ತೆ ಅಂತ ಒಂದ್ಸಲ ನೀಟಾಗಿ ನೋಡ್ಕೊಳ್ಳಿ. ಆಮೇಲೆ ಯಾವುದೇ ಈ ಮೆಡಿಸನ್ಗಳನ್ನ ಉಪಯೋಗಿಸ್ಕೋಬೇಕಾದ್ರೆ ನೀವು ಸೂರ್ಯನಿಂದ ಪ್ರೊಟೆಕ್ಷನ್ ತೊಗೋಬೇಕಾಗತ್ತೆ. ಆಗ ಮಾತ್ರ ನೀವು ಈ ಸನ್ಸ್ಕ್ರೀನ್ನ ಉಪಯೋಗಿಸ್ಕೋಬೇಕಾಗತ್ತೆ. ಮನೇಲಿದ್ದರೆ ಸನ್ಸ್ಕ್ರೀನ್ ಹಾಕೋದು ಬೇಕಾಗಲ್ಲ. ಸನ್ ಪ್ರೊಟೆಕ್ಷನ್ ಇದು, ಸೂರ್ಯನಿಂದ ನಿಮಗೆ ಪ್ರೊಟೆಕ್ಷನ್ ಕೊಡೋದಕ್ಕೆ ಸನ್ಸ್ಕ್ರೀನ್. ಆಮೇಲೆ ಈ ಔಷಧಿಗಳನ್ನ ಬಳಸ್ತಾ ಇರಬೇಕಾದ್ರೆ ನಿಮಗೆ ಚರ್ಮ ಡ್ರೈ ಆಗುತ್ತೆ. ಈ ಡ್ರೈನೆಸ್ನ ಹೋಗ್ಸೋದಕ್ಕೋಸ್ಕರ ನೀವು ಮಾಯಿಶ್ಚರೈಸರ್ಸ್ಗಳನ್ನ ಬಳಸಬೇಕು. ಮಾಯಿಶ್ಚರೈಸರ್ಸ್ ಮತ್ತು ಈ ಸನ್ಸ್ಕ್ರೀನ್ಗಳಲ್ಲೂ ಕೂಡ ಮೆಡಿಕಲ್ ಕ್ಯಾಟಗರಿ ಮತ್ತು ಕಾಸ್ಮೆಟಿಕ್ ಕ್ಯಾಟಗರಿ ಇದೆ. ಇನ್ನು ಮನೆ ಮದ್ದು ರೀತಿ ಹೇಗಪ್ಪ ಬಳಸ್ಬೋದು ಅಂತಂದರೆ ನೀವು ಛತ್ರಿ ಹಿಡಿಬೇಕು, ಮುಖಕ್ಕೆ ಕ್ಯಾಪ್ ಹಾಕಬೇಕು. ನಾನು ಈ ಬಂಗು ಮತ್ತು ಫೇರ್ನೆಸ್ ಕ್ರೀಮ್ಗಳನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ನಿಮಗೆ ಡೈರೆಕ್ಟಾಗಿ ಹೇಳಿದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗೋದ್ರಿಂದ ನಾನು ಒಂದು ಕೆಲವು ಕಂಪ್ನಿಗಳ ಹೆಸರು ತೊಗೊಳ್ತೀನಿ. ಯಾಕೆ ಹೆಸರು ತೊಗೊಳ್ತಾ ಇದ್ದೀನಿ ಅಂತ ನಂಗೆ ತೊಗೊಳೋದಕ್ಕೆ ಇಷ್ಟ ಇಲ್ಲ, ಆದರೆ ಕೆಲವ್ರು ನನಗೆ ಅರ್ಥ ಆಗಲ್ಲ ನೀವು ಹೇಳಲಿಲ್ಲ ಅಂತಂದರೆ. ಆಮೇಲೆ ಲಿಂಕ್ ಹಾಕಿದರೆ ನಮ್ಗೆ ಅರ್ಥ ಆಗಲ್ಲ ಅಂತಿದ್ದಾರೆ, ಅದಕ್ಕೋಸ್ಕರ ಹಾಕಿದ್ದೀನಿ. ನೀವು ಲಿಂಕಿ ನೋಡ್ಕೊಳ್ಳಿ, ಅದು ಯಾವ ಮೆಡಿಸನ್ ಅಂತ ಚಿತ್ರ ನೋಡಿದ್ರೆ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ನಾನು ಕೆಲವು ಸೈಡಲ್ಲಿ ತೋರಿಸ್ತಾ ಇದ್ದೀನಿ, ಅದರಲ್ಲಿ ನೀವು ನೋಡಿಕೊಂಡು ನೀವು ಮೆಡಿಕಲ್ ಶಾಪ್ಗೆ ಅಥವಾ ಯಾವ್ದಾದ್ರು ದೊಡ್ಡ ಅಂಗಡಿಗಳಲ್ಲಿ ಹೋಗಿ ತೊಗೊಳ್ಳಿ, ಅಲ್ಲೇ ತೊಗೋಬೇಕಂತಿಲ್ಲ. ನಿಮ್ಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಲಿಂಕ್ ಆಗ್ತಾ ಇರೋದು, ಮೆಡಿಸನ್ಗಳ ಕಂಪ್ನಿ ಹೆಸರುಗಳನ್ನ ನಾನು ಹೇಳ್ತಾ ಇರೋದು. ಈಗ ಬನ್ನಿ ಬಂಗು ವಿಷಯಕ್ಕೆ ಬರೋಣ. ಈ ಬಂಗು ಕನ್ನಡದಲ್ಲಿ ಕರೆಯೋದು ಅಂದರೆ ಕಪ್ಪು ಚರ್ಮ ಮುಖದ ಮೇಲೆ ಅಲ್ಲೆಲ್ಲ ಆಗೋದು. ಇದು ಸೂರ್ಯನಿಂದ ಆದರೆ ಸನ್ ಟ್ಯಾನು, ಅದೇ ಈ ಹಾರ್ಮೋನ್ ಇಂಬ್ಯಾಲೆನ್ಸ್ ಈ ಪ್ರೆಗ್ನೆಂಟ್ ಟೈಮಲ್ಲಿ, ಈ ಮುಟ್ಟು ನಿಲ್ಲೋ ಟೈಮಲ್ಲಿ ಈ ರೀತಿ ಎಲ್ಲ ಆದರೆ ಅದನ್ನು ಮೆಲಾಸ್ಮಾ ಅಂತ ಕರಿಬೋದು. ಈ ಮೆಲಾಸ್ಮಾ ಮೆಡಿಕಲ್ ಟರ್ಮ್ ಅದು. ನಿಮ್ಮ ಭಾಷೆಯಲ್ಲಿ ಒಂದಿದ್ರೆ ಮೆಡಿಕಲ್ ಭಾಷೆ ಇನ್ನೊಂದಿರುತ್ತೆ. ಅದೇ ಥರ ಈಗ ಡಾರ್ಕ್ ಸ್ಪಾಟ್ಸ್ ಅಂತ ಕರಿತಾರೆ ನೀವು, ಅದನ್ನು ಮೆಡಿಕಲ್ ಹೈಪರ್ ಪಿಗ್ಮೆಂಟೇಷನ್ ಅಂತ ಕರೀತಾರೆ. ಈ ರೀತಿ ಎಲ್ಲ ಒಂದೇ, ಇದು ಬೇರೆ ಬೇರೆ ಥರ ಕರೀತಾರಷ್ಟೇ, ಎಲ್ಲಕ್ಕೂ ಟ್ರೀಟ್ಮೆಂಟ್ ಒಂದೇ ಆಗುತ್ತೆ. ಮತ್ತು ನೀವಿಲ್ಲಿ ಕನ್ಫ್ಯೂಸ್ ಆಗೋದು ಬೇಡ. ಈಗ ಮೊದಲನೇದು ಈ ಬಂಗಿಗೆ ಏನಪ್ಪ ಮಾಡ್ಬೋದು? ಬಂಗಿಗೆ ನೋಡಿ, ಈಗ ಒಂದು ಕಂಪ್ನಿ ಹೆಸರು ತಗೊಳ್ಳೋದಾದರೆ ಒಂದು ಮೆಲಾಕೇರ್ ಫೋರ್ಟ್ ಅಂತಿದೆ, ಆಮೇಲೆ ಮೆಲಾಗ್ಲೋ ರಿಚ್ ಅಂತಿದೆ. ಈ ಮೆಲಾಗ್ಲೋ ರಿಚ್ಚಲ್ಲಿ ಏನೇನಿರುತ್ತೆ ಇಂಗ್ರೀಡಿಯೆಂಟ್ಸ್ ಅಂತ ಅಂದರೆ, ಒಂದು ಹೈಡ್ರೋಕ್ವಿನೋನ್ ಅಂತ ಹೇಳಿ, ಅದೇ ಇನ್ನೊಂದು ಟೈಪಲ್ಲಿ ಬರುತ್ತೆ. ಹೈಡ್ರೋಕ್ವಿನೋನ್ ಬದಲು ಲೈಕೋರೈಸ್ ಎಕ್ಸ್ಟ್ರಾಕ್ಟ್ ಅಂತಿರುತ್ತೆ. ಇದನ್ನೇ ನಾನು ಆಯುರ್ವೇದ ಅಂತ ಹೇಳಿದ್ದು. ಆಮೇಲೆ ಮೆಮೆಟಝೋನ್ ಅಂತ, ಮೆಮೆಟಝೋನ್ ಅಂತ ಅಂದರೆ ಸ್ವಲ್ಪ ಇದು ಸ್ಟೀರಾಯ್ಡ್ ಗ್ರೂಪಿಗೆ ಬರುತ್ತೆ. ಹಾಗಂತ ಸ್ಟೀರಾಯ್ಡ್ ಅಂದ ತಕ್ಷಣವೇ ಎಷ್ಟೋ ಜನಕ್ಕೆ ಭಯ ಇದೆ. ಸ್ಟೀರಾಯ್ಡ್ ನೋಡಿ, ನಾವು ಲಾಸ್ಟ್ ಮೊಮೆಂಟಲ್ಲಿ ನಮ್ಮ ಜೀವ ಹೋಗುತ್ತೆ ಅನ್ಬೇಕಾದ್ರೆ ನಮಗೆ ಸ್ಟೀರಾಯ್ಡ್ಸ್ಗಳು ಕೊಟ್ಟೇನೆ ಜೀವ ಉಳಿಸೋದು. ಸ್ಟೀರಾಯ್ಡ್ಸ್ಗಳ ಬಗ್ಗೆ ಅಷ್ಟೊಂದು ವಿಲನ್ ಪಟ್ಟ ಕೊಡೋದು ಬೇಕಾಗಿಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಸಾಧ್ಯವಾದ ರೀತಿಲಿ ಬಳಸ್ಕೋಬೋದು. ಸ್ಟೀರಾಯ್ಡ್ ಸೈಡ್ ಎಫೆಕ್ಟ್ಸ್ ಏನಪ್ಪ ಅಂತ ಅಂದರೆ, ಅದು BPನ ರೈಸ್ ಮಾಡೋದು, ಶುಗರ್ನ ರೈಸ್ ಮಾಡೋದು, ಸ್ವಲ್ಪ ದಪ್ಪ ಮಾಡೋದು, ಈ ರೀತಿ ಇರೋದ್ರಿಂದ ಅದಕ್ಕೆ ಸೈಡ್ ಎಫೆಕ್ಟ್ಸ್ ಪಟ್ಟ ಬಂದಿದೆ. ಆದರೆ ಯಾವ ಪ್ರಾಬ್ಲಮ್ ಇಲ್ಲದೆ ಇರೋರು ಇವುಗಳನ್ನ ಆರಾಮವಾಗಿ ಬಳಸ್ಬೋದು. ಮತ್ತು ನೀವು ಚರ್ಮದ ಮೇಲೆ ಹಾಕೋದ್ರಿಂದ ಅವು ತೀರಾ ಶರೀರದೊಳಗಡೆ ಪ್ರವೇಶ ಮಾಡಿ ನಿಮಗೆ ತೊಂದರೆ ಮಾಡ್ತವೆ ಅನ್ನೋದು ತಪ್ಪು. ಇನ್ನು ಗರ್ಭಿಣಿ ಬಾಣಂತಿಯರು ನಾವು ಹಾಕ್ಬೋದಾ ಅಂತ ಕೇಳ್ತಾರೆ. ಈ ಟೈಮಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ನಿಮ್ಗೆ ಈ ಬಂಗು ಎಲ್ಲ ಕಾಣಿಸ್ಕೊಳ್ಳೋದ್ರಿಂದ, ತಲೆ ಕೂದಲು ಉದುರೋದ್ರಿಂದ ನೀವು ಹಾಲು ಬಿಡಿಸೋವರೆಗೆ ಕಾಯಿರಿ. ಅದೇ ನ್ಯಾಚುರಲ್ಲಾಗಿ ಹಾರ್ಮೋನ್ ಬ್ಯಾಲೆನ್ಸ್ ಸರಿ ಹೋಗಿ ಆಟೋಮೆಟಿಕಾಗಿ ಸರಿ ಹೋಗುತ್ತೆ. ನೀವು ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೋದು ಬೇಕಾಗಲ್ಲ. ಆಮೇಲೂ ನಿಮಗೆ ಈ ಪ್ರಾಬ್ಲಮ್ಸ್ಗಳು ಉಳ್ಕೊಂಡಿದ್ದಾವೆ ಅಂತಂದರೆ ನೀವು ಆವಾಗ ಬೇಕಾದ್ರೆ ನೀವು ಟ್ರೀಟ್ಮೆಂಟ್ನ ನಾನು ಹೇಳಿದ ರೀತಿ ಮಾಡ್ಕೊಳ್ಳಿ. ಇನ್ನು ಸುಮಾರು ಜನದ ಒಂದು ಡೌಟ್ ಏನಪ್ಪ ಅಂತ ಅಂದರೆ, ಈ ಪೆಂಡರ್ಮ್ ಅನ್ನೋ ಒಂದನ್ನು ಆಯಿಂಟ್ಮೆಂಟ್ನ ಉಪಯೋಗಿಸ್ತಿದ್ದಾರೆ. ಇದು ಒಂದು ಸ್ಟೀರಾಯ್ಡ್ ಗ್ರೂಪಿಗೆ ಬರುತ್ತೆ. ಜೊತೆಗೆ ಆ್ಯಂಟಿಬಯೋಟಿಕ್ ಇದೆ ಕೆಲವು ವೆರೈಟಿನಲ್ಲಿ. ಈ ಪ್ಲಸ್ ಪ್ಲಸ್ ಅಂತಿದೆಯಲ್ಲ, ಅದ್ರ ಮೇಲೆ ನೀವು ನೋಡ್ಕೋಬೇಕು, ಪ್ಲಸ್ ಅಂತಲೂ ಬರುತ್ತೆ. ಅದ್ರ ಪ್ರಕಾರ ಇದು ಸ್ಕಿನ್ ಇನ್ಫೆಕ್ಷನ್ಗೆ, ಸ್ಕಿನ್ ರ್ಯಾಷಸ್ಗೆ, ಅಲರ್ಜಿ ಆಗಿದ್ದರೆ ಅವಾಗ ಮಾತ್ರ ಉಪಯೋಗಿಸ್ಕೋಬೇಕು. ಎಷ್ಟೋ ಜನ ಇದನ್ನು ಫೇರ್ನೆಸ್ಗೆ ಉಪಯೋಗಿಸ್ತಾ ಇದ್ದಾರೆ, ಗೊತ್ತಿಲ್ಲ ಯಾರು ಹೇಳಿದ್ರು ಇದನ್ನು. ಸುಮಾರು ಜನ ಡೌಟ್ ಇದೇ ಆಗಿಬಿಟ್ಟಿದೆ. ಆಮೇಲೆ ಎರಡನೇ ಡೌಟ್ ಏನಪ್ಪ ಅಂತಂದರೆ, ಅದು ಒಂದು ಗ್ಲುಟಾಥಿಯೋನ್ ಅಂತ, ಇದನ್ನು ಜಾಸ್ತಿ ಬಳಸಿದ್ರೆ ಸ್ಕಿನ್ ವೈಟ್ ಆಗುತ್ತಾ ಅಂತೇಳಿ. ನೋಡಿ, ಇದು ಈ ಗ್ಲುಟಾಥಿಯೋನ್ ಅಂದರೆ ಬೇರೆ ಏನೂ ಅಲ್ಲ, ಇದು ಪ್ರೋಟೀನ್ನ ಒಂದು ಭಾಗ ಅಂತ ಅಂದರೆ, ನಾವು ಪ್ರೋಟೀನ್ನ ಸಣ್ಣ ಸಣ್ಣ ಭಾಗ ಮಾಡೋದು ಏನಾಗುತ್ತೆ, ಅಮೈನೋ ಆ್ಯಸಿಡ್ಸ್ ಅಂತ ಆಗುತ್ತೆ. ಸುಮಾರು ಟೈಪ್ ಅಮೈನೋ ಆ್ಯಸಿಡ್ಸ್ ಇರುತ್ತೆ, ಅದರಲ್ಲಿ ಇದು ಒಂದಷ್ಟೇ. ಇದು ಚರ್ಮದ ಹೊಳಪಿಗೆ ಹೆಲ್ತಿಗೆ ಕಾರಣ ಆಗುತ್ತಿಲ್ಲ ಅಂತಲ್ಲ, ಹಾಗಂತ ಇದು ಫುಡ್ ಕ್ಯಾಟಗರಿಗೆ ಬರುತ್ತೆ, ಮೆಡಿಸನ್ ಆಗಲ್ಲ. ಇನ್ನು ಬೊಂಗುಗೆ ನೀವು ಮೆಲಾಕೇರ್ ಫೋರ್ಟ್ ಅಥವಾ ಮೆಲಾಗ್ಲೋ ರಿಚ್ ಇದನ್ನು ಬಳಸಿದ್ರೆ ನಿಮಗೆ ಬೊಂಗು ಎಲ್ಲಿರುತ್ತೋ ಆ ಭಾಗಕ್ಕೆ ಮಾತ್ರ ಹಾಕಬೇಕು. ಇದನ್ನು 3ರಿಂದ 6 ತಿಂಗಳು ಹಾಕಿ ಚರ್ಮ ಸುಲಿದು ಅಲ್ಲಿ ಹೊಸ ಚರ್ಮ ಬರಬೇಕು. ಫಸ್ಟ್ ಬ್ಲ್ಯಾಕ್ ಆಗಿ ಆಮೇಲೆ ಸರಿ ಹೋಗುತ್ತೆ. 3ರಿಂದ 6 ತಿಂಗಳವರೆಗೂ ಹಾಕಬೇಕು. ಈ ಟೈಮಲ್ಲಿ ನೀವು ಸನ್ಸ್ಕ್ರೀನ್ ಮತ್ತು ಮಾಯಿಶ್ಚರ್ ಬಳಸೋದು ಕಡ್ಡಾಯ ಅಂತೇಳಿ ಬಳಸಬೇಕು. ಫೇರ್ನೆಸ್ ಕ್ರೀಮ್ ಥರ ಇಡೀ ಮುಖಕ್ಕೆ ಇದನ್ನು ಹಾಕ್ಬಾರ್ದು. ಇಡೀ ಮುಖಕ್ಕೆ ಹಾಕ್ಬೇಕಂತಂದರೆ ಅದು ಮೆಲಾಗ್ಲೋ ನ್ಯೂ ಅಂತ ಬರುತ್ತೆ. ಇದರಲ್ಲಿ ಏನಿರುತ್ತಪ್ಪ ಅಂತಂದರೆ ಈ ಲೈಕೋರೈಸ್ ಎಕ್ಸ್ಟ್ರಾಕ್ಟ್ ಇರುತ್ತೆ ಮತ್ತು ನಿಯಾಸಿನಮೈಡ್ ಅನ್ನೋ ವಿಟಮಿನ್ B3 ಇರುತ್ತೆ. ವಿಟಮಿನ್ B3 ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಈ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಅಂತ ಹೇಳ್ತೀವಿ. ಯಾಕೆ ಅಂತಂದ್ರೆ ಇಲ್ಲಿ 12 ವಿಟಮಿನ್ಸ್ ಇರುತ್ತೆ. ಬೇರೆ ವಿಟಮಿನ್ ಎ, ಇ, ಸಿ ಇವೆಲ್ಲ ಒಂದೊಂದಿದ್ರೆ ಇದರಲ್ಲಿ 12 ಇರೋದ್ರಿಂದ ಅದರಲ್ಲಿ ವಿಟಮಿನ್ B3 ಅಂದರೆ ನಿಯಾಸಿನಮೈಡ್, ಮತ್ತು ಇನ್ನು ಕೂದಲಿಗೆ ಬೇಕಾಗಿರೋ ಬಯಾಟಿನ್ ಅದು ವಿಟಮಿನ್ ಬಿನೇ, ಅದು ವಿಟಮಿನ್ B7 ಆಗುತ್ತೆ. ಇಲ್ಲಿ ಕನ್ಫ್ಯೂಷನ್ ಬೇಡ. ಇವೆಲ್ಲ ಫುಡ್ ಕ್ಯಾಟಗರಿ, ಇವು ಮೆಡಿಸನ್ ಆಗಲ್ಲ. ಇವು ಸಪ್ಲಿಮೆಂಟ್ಸ್ನ ನೀವು ತಗೋಬೋದು ನಿಮಗೆ ಶಾರ್ಟೇಜ್ ಇದೆ ಅಂತಂದರೆ. ಆದರೆ ಫುಡ್ ಕ್ಯಾಟಗರಿಲಿ ಇವು ಹೆಲ್ಪ್ ಆಗ್ತವೆ ಅಷ್ಟೇ, ಔಷಧಿ ಆಗಲ್ಲ. ಇನ್ನು ಎಲ್ಲ ಕಾಸ್ಮೆಟಿಕ್ಸಲ್ವೇ ನಾನು ಹೇಳೋ ಅಂಥವನ್ನ ಸ್ವಲ್ಪ ಮಟ್ಟಿಗೆ ಹಾಕಿರ್ತಾರೆ. ಹಾಕಿರೋವನ್ನ ನಾನು ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ರೆಕಮೆಂಡ್ ಮಾಡ್ತೀನಿ ಅಷ್ಟೇ. ಇನ್ನು ಕೆಲವುಗಳನ್ನ ನಾನೇ ಉಪಯೋಗಿಸಿ ನೋಡಿದ್ದೀನಿ ಕಾಸ್ಮೆಟಿಕ್ಸ. ನನಗೆ ಮೆಡಿಸನ್ಗಳ ಬಗ್ಗೆ ಚೆನ್ನಾಗಿ ಗೊತ್ತು, ಆದರೆ ಕಾಸ್ಮೆಟಿಕ್ಸ್ನ ನಾವು ನೋಡೇ ಹೇಳ್ಬೇಕಾಗುತ್ತೆ ನಿಮಗೆ. ಆ ರೀತಿ ನಾನು ಮಾಡಿ ನೋಡಿ ಇದು ಓಕೆ ಅನಿಸಿದಾಗ ನಿಮಗೆ ರೆಕಮೆಂಡ್ ಮಾಡ್ತೀನಿ, ಸುಮ್ಮನೆ ಸುಮ್ಮನೆ ಮಾಡಲ್ಲ. ಈಗ ಬಂಗಿ ಗೊತ್ತಾಯಿತು. ಎರಡು ಆಯಿಂಟ್ಮೆಂಟ್ ಹೇಳದ್ನಲ್ಲ, ಈ ಹೈಡ್ರೋಕ್ವಿನೋನ್ ಅಂತಿರುತ್ತಲ್ಲ, ಇದು ಮೆಲನಿನ್ ಪ್ರೊಡಕ್ಷನ್ನ ಕಡಿಮೆ ಮಾಡುತ್ತೆ. ಇದ್ರ ಬದಲಿಗೆ ಆಯುರ್ವೇದ ಟೈಪ್ ಇರೋದು ಅಂದರೆ ಲೈಕೋರೈಸ್ ಅನ್ನೋ ಒಂದು ಗಿಡದ ಬೇರಿಂದ ಎಕ್ಸ್ಟ್ರಾಕ್ಟ್ ಈ ಹೈಡ್ರೋಕ್ವಿನೋನ್ ಬದಲಿಗೆ ಲೈಕೋರೈಸ್ ಎಕ್ಸ್ಟ್ರಾಕ್ಟ್ ಅಂತ ಉಪಯೋಗಿಸ್ತಾರೆ. ಇಲ್ಲ ಅದನ್ನಾರು ತೊಗೋಬೋದು, ಇಲ್ಲ ಲೈಕೋರೈಸ್ ಇರೋದನ್ನಾರು ತೊಗೋಬೋದು, ಎರಡು ಒಂದೇ ಆಗುತ್ತೆ. ಇನ್ನು ಮೆಮೆಟೋಸೋನ್ ಅಂತ ಒಂದಿರುತ್ತೆ, ಅದು ಬಿಟ್ಟರೆ Tretinoin ಅಂತಿರುತ್ತೆ. ಈ ಟ್ರೆಟಿನೈನ ನೀವು ತೊಗೋಬೇಕಂತ ಅಂದರೆ ಇದಕ್ಕೆ ನಿಮಗೆ ಪ್ರಿಸ್ಕ್ರಿಪ್ಷನ್ ಬೇಕು. ಇನ್ನು Tretinoin ಬದಲು ರೆಟಿನಾಲ್ ಅಂತ ಸಿಗುತ್ತೆ. ರೆಟಿನಾಲ್ಗೆ ಪ್ರಿಸ್ಕ್ರಿಪ್ಷನ್ ಬೇಕಾಗಿಲ್ಲ, ಅಂದರೆ ಇದು ಓವರ್ the counter medicine ಕ್ಯಾಟಗರಿಗೆ ಬರುತ್ತೆ. ಈ Tretinoin ಪ್ರಿಸ್ಕ್ರಿಪ್ಷನ್ ಬೇಕಾಗಿರೋದ್ರಿಂದ ಅದು ಬೇರೆ ಕ್ಯಾಟಗರಿಗೆ ಬರುತ್ತೆ. ಟ್ರೆಟಿನೈನ್ನ ಜಾಸ್ತಿ ಆಯಿಲ್ ಸ್ಕಿನ್ ಇರೋರು ಬಳಸಬೇಕಾಗುತ್ತೆ. ಇದು ಪಿಂಪಲ್ಸ್ಗೂ ಹೆಲ್ಪ್ ಆಗುತ್ತೆ. ಎಷ್ಟೋ ಜನ ಹೇಳ್ತಾರೆ ಇದನ್ನ ಹಾಕಿದ ಮೇಲೆ ಪಿಂಪಲ್ಸ್ ಜಾಸ್ತಿ ಆಯಿತು ಅಂತೇಳಿ. ಇದು ಆ ರೀತಿ ಆಗೋದಿಲ್ಲ, ಟೆಂಪರರಿಯಾಗಿ ಆಗ್ಬೋದು, ಇಲ್ಲ ಕೋಇನ್ಸಿಡೆನ್ಸ್ ಆಗ್ಬೋದು. ಎಷ್ಟೋ ಜನ ಕೂದಲು ಬೆಳೀತು ಅಂತ ಕೇಳ್ತಿದ್ದಾರೆ, ಎಷ್ಟೋ ಜನ ಸ್ಕಿನ್ ಕ್ಯಾನ್ಸರ್ ಅಂತ ಕೇಳ್ತಿದ್ದಾರೆ.
ಇವು ಯಾವುದೂ ಅಲ್ಲ, ಇದು ಒಂದಕ್ಕೊಂದು ಕೋಇನ್ಸಿಡೆನ್ಸ್ ಆಗಿರ್ಬೋದು. ಅದಕ್ಕೆ ಇಲ್ಲದೇ ಇದ್ದ ರೂಮರ್ಸ್ಗಳು ಇವು ಶುರುವಾಗಿದ್ದಾವೆ. ಆಮೇಲೆ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡದೇ ಇರೋದ್ರಿಂದ, ಆಮೇಲೆ ಒಂದೇ ವಾರದಲ್ಲಿ ನೀವು ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡೋದ್ರಿಂದ ನಿಮಗೆ ಈ ರೀತಿಯ ತಪ್ಪು ಕಲ್ಪನೆಗಳು ಆಗ್ತವೆ. ಆಮೇಲೆ ಇನ್ನೊಂದು ನಿಮ್ಗೆ ಏನು ಡೌಟ್ ಇದೆ ಅಂತ ಅಂದರೆ, ನಾನು ಸ್ಕಿನ್ನಿಗೆ ಹೇಳಿರೋದು ಈ hyaluronic acid, salicylic acid, lactic acid ಈ ರೀತಿ ಬಳಸಬೇಕಾಗುತ್ತೆ ಅಂತ. ನಿಮಗೆ ಆ್ಯಸಿಡ್ ಅಂದ ತಕ್ಷಣ ತಟ್ಟಂತ ಮನಸ್ಸಿಗೆ ಬಂದ್ಬಿಡುತ್ತೆ, ಓ ಆ್ಯಸಿಡ್ ಹಾಕಿರೋ ಮುಖ ಬರ್ನ್ ಆಗಿಬಿಡುತ್ತೆ. ಅಂದರೆ ಫಿಲಮಲ್ಲಿ ಅಲ್ಲಿ ಇಲ್ಲಿ ಕೇಳಿರ್ತಾರಲ್ಲ, ಆ್ಯಸಿಡ್ ಹಾಕಿ ಮುಖ ಸುಟ್ರಂತೆ ಅಂತ. ನೋಡಿ, ಅವು ಸ್ಟ್ರಾಂಗ್ ಆ್ಯಸಿಡ್. ಆ್ಯಸಿಡ್ ಅಂದ ತಕ್ಷಣ ಎಲ್ಲ ಒಂದೇ ಅಲ್ಲ, ಇವು ಲೈಟ್ ಆ್ಯಸಿಡ್. ತುಂಬ ಸ್ಟ್ರಾಂಗ್ ಅಂದರೆ ಅವು ಸಲ್ಫ್ಯೂರಿಕ್ ಆ್ಯಸಿಡ್, ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಈ ಥರ ಬರುತ್ತೆ. ಅವುಗಳಿಂದ ಸ್ಕಿನ್ ಬರ್ನ್ ಆಗುತ್ತೆ ಹೊರತು ಈ ರೀತಿ ಇರೋದಕ್ಕೆ ಸ್ಕಿನ್ ಪ್ರಾಬ್ಲಮ್ ಆಗಲ್ಲ. ಆ್ಯಸಿಡ್ ಅಂದ ತಕ್ಷಣವೇ ಮುಖ ಸುಟ್ಟು ಹೋಗುತ್ತೆ ಅನ್ನೋ ಭಾವನೆನ ತೆಗೆದಾಕಿ. ಇವು ಮೆಡಿಸನ್ ರೀತಿಯಲ್ಲಿ ಕೆಲಸ ಮಾಡೋದು. ಈಗ ಬಂಗಿಗೆ ಹಾಕೋ ಆಯಿಂಟ್ಮೆಂಟ್ಗಳನ್ನ 3ರಿಂದ 6 ತಿಂಗಳು ಹಾಕಿ ಆಮೇಲೆ ಸ್ಟಾಪ್ ಮಾಡಿ, ಆಮೇಲೆ ನೀವು ಫೇರ್ನೆಸ್ ಥರ ಉಪಯೋಗಿಸೋ ಈ ಮೆಲಾಗ್ಲೋ ಡೇ. ಈ ಮೆಲಾಗ್ಲೋ ಡೇ ಅಂತ ಅಂದರೆ ಇದರಲ್ಲಿ ಸನ್ ಪ್ರೊಟೆಕ್ಷನ್ ಇದೆ. ಅಂದರೆ ನೀವು ಸನ್ಸ್ಕ್ರೀನ್ ಇದನ್ನು ಹಾಕಬೇಕಾದ್ರೆ ಉಪಯೋಗಿಸೋದು ಬೇಕಾಗಲ್ಲ. ಇನ್ನೊಂದು ಮೆಲಾಗ್ಲೋ ನ್ಯೂ ಅಂತ ಹೇಳದ್ನಲ್ಲ, ಇದರಲ್ಲಿ ಲೈಕೋರೈಸ್ ಎಕ್ಸ್ಟ್ರಾಕ್ಟ್ ಮತ್ತು ನಿಯಾಸಿನಮೈಡ್ ಮಾತ್ರ ಇದೆ. ಮೆಲಾಗ್ಲೋ ರಿಚ್ ಅಂತ ಹೇಳದ್ನಲ್ವ, ಇದರಲ್ಲಿ ಒಂದು ವೆರೈಟಿನಲ್ಲಿ ಲೈಕೋರೈಸ್ ಎಕ್ಸ್ಟ್ರಾಕ್ಟ್, ಇನ್ನೊಂದು ಆರ್ಬೆಟಿನ್ ಅಂತಿದೆ, ಇದು ಕೂಡ ಚರ್ಮಕ್ಕೆ ಹೆಲ್ಪ್ ಮಾಡುತ್ತೆ. ಈ ಆರ್ಬೆಟಿನ್, ಲೈಕೋರೈಸ್, ನಿಯಾಸಿನಮೈಡ್ ಇರೋವಂಥವನ್ನ ನೀವು ಫೇರ್ನೆಸ್ ಕ್ರೀಮ್ ಥರ, ಮೆಡಿಕಲ್ ಫೇರ್ನೆಸ್ ಕ್ರೀಮ್ ಥರ ನೀವು ಬೇಕಾದರೆ ರೆಗ್ಯುಲರ್ ಯೂಸ್ ಮಾಡ್ಬೋದು. ಆದರೆ ಇದನ್ನು ಪಿಗ್ಮೆಂಟ್ ಬಂಗಿಗೆ ಉಪಯೋಗಿಸ್ತೀವಲ್ಲ, ಈ Tretinoin, ಹೈಡ್ರೋಕ್ವಿನೋನ್, ಮೆಮೆಟಝೋನ್ ಇರುವಂಥವು, ಇವುಗಳನ್ನ ಬೊಂಗು ಮೇಲೆ ಮಾತ್ರ ಹಾಕಬೇಕು. ಆಮೇಲೆ 3ರಿಂದ 6 ತಿಂಗಳಾದಮೇಲೆ ನಿಮ್ಗೆ ಇಂಪ್ರೂವ್ಮೆಂಟ್ ಕಾಣಲಿಲ್ಲ ಅಂದರೆ ಬೇಕಾದ್ರೆ ಸ್ಟಾಪ್ ಮಾಡಿ. ಆಮೇಲೆ ಈ ಎರಡನೇ ಆಯಿಂಟ್ಮೆಂಟ್ ಹೇಳಿದ್ಮೇಲೆ ಈಗ ರೆಗ್ಯುಲರಾಗಿ ಯೂಸ್ ಮಾಡೋದು, ಇದನ್ನು ಕಂಟಿನ್ಯೂ ಮಾಡಿ. ಇನ್ನು ಕಾಸ್ಮೆಟಿಕ್ಸಿಗೆ ಬರ್ತೀನಿ ಅಂತ ಅಂದರೆ, ನಾನು ನೋಡಿ ಉಪಯೋಗಿಸಿ ಹೇಳ್ತಾ ಇರೋದು ಅಂತಂದರೆ ಈ ಲಾರಿಯಲ್ ಕಂಪ್ನಿ. ಯಾಕೆಂದರೆ ನೀವು ಜಾಸ್ತಿ ಕೇಳ್ತಾ ಇದ್ದೀರಾ ಡೇ ಕ್ರೀಮ್ ಯಾವುದು, ನೈಟ್ ಕ್ರೀಮ್ ಯಾವುದು ಅಂತೇಳಿ. ಈ ಎರಡು ಕಂಪ್ನಿ ನನಗೆ ಓಕೆ ಅನಿಸಿದೆ, ಅದ್ರ ಪ್ರಕಾರ ನೀವು ತೊಗೊಳ್ಳಿ. ಈ ಡೇ ಕ್ರೀಮ್ ನಾನು ನೋಡಿದ್ದೀನಿ, ಆಲ್ಮೋಸ್ಟ್ ನಿಮಗೆ ಮೇಕಪ್ ಹಾಕೋದೇ ಬೇಡ, ಆ ಮೇಕಪ್ ಹಾಕಿದ ಥರನೇ ಇದು ನಿಮ್ಗೆ ಎಫೆಕ್ಟ್ ಕೊಡುತ್ತೆ. ಇದರಲ್ಲಿ ಸ್ವಲ್ಪ ಸೂರ್ಯನ ಪ್ರೊಟೆಕ್ಷನ್ನು ಇರೋದ್ರಿಂದ ನಿಮಗೆ ಸನ್ಸ್ಕ್ರೀನ್ ಥರನೂ ವರ್ಕ್ ಆಗುತ್ತೆ. ಅದರಿಂದ ಇದು ಡೇ ಕ್ರೀಮ್ ಆಗುತ್ತೆ. ಅದೇ ಸೇಮ್ ಕಂಪ್ನಿದು ನೈಟ್ ಕ್ರೀಮ್ ಅಂತಲೂ ಸಿಗುತ್ತೆ. ಇದರಲ್ಲಿ ಈ ರೀತಿ ಇರಲ್ಲ, ಇದರಲ್ಲಿ ಮಾಯಿಶ್ಚರೈಸರ್ ಜಾಸ್ತಿ ಇರುತ್ತೆ. ಆದ್ದರಿಂದ ಏನು ನೈಟ್ ಹಾಕಬೇಕು. ಡೇ ಟೈಮ್ ಆ ವೆರೈಟಿ ಉಪಯೋಗಿಸ್ಕೋಬೋದು, ನೈಟ್ ಈ ವೆರೈಟಿ ಉಪಯೋಗಿಸ್ಕೋಬೋದು. ಈ ಸ್ಕಿನ್ ಬೇರೆ ಎಲ್ಲ ಸಮಸ್ಯೆಗಳಿಗೆ ನೀವು ಗ್ಲೈಕಾಲಿಕ್ ಆ್ಯಸಿಡ್ ಅಂತ, ಲ್ಯಾಕ್ಟಿಕ್ ಆ್ಯಸಿಡ್ ಅಂತ, ಈ ಸ್ಯಾಲಿಸಿಲಿಕ್ ಆ್ಯಸಿಡ್ ಅಂತ ಇವುಗಳನ್ನ ನೀವು ಉಪಯೋಗಿಸ್ಕೋಬೋದು. ಈ ಸ್ಯಾಲಿಸಿಲಿಕ್ ಆ್ಯಸಿಡ್ನ ಜಾಸ್ತಿ ಆಯಿಲ್ ಸ್ಕಿನ್ನವ್ರು ಉಪಯೋಗಿಸಿ, ಹೈಲುರೋನಿಕ್ ಆ್ಯಸಿಡ್ನ ಕಾಂಬಿನೇಷನ್ ಸ್ಕಿನ್ ಇರೋರು ಅಥವಾ ನಾರ್ಮಲ್ ಸ್ಕಿನ್ನವ್ರು ಹಾಕಿ. ಈ ರೆಟಿನಾಯ್ಡ್ಸ್ ಅಂತ ಇರೋದನ್ನು ನೀವು ಸೆನ್ಸಿಟಿವ್ ಸ್ಕಿನ್ನರ್ ಅಥವಾ ಡ್ರೈ ಸ್ಕಿನ್ನರ್ ಬಳಸಿ. ಇಷ್ಟೇ ಡಿಫ್ರೆನ್ಸ್. ಇವುಗಳ ಕೆಲಸ ಎಲ್ಲ ಒಂದೇ, ಆದರೆ ಬೇರೆ ಬೇರೆ ಸ್ಕಿನ್ ಟೈಪ್ ಅವರು ಬೇರೆ ಬೇರೆ ಬಳಸಬೇಕು. ಕನ್ಫ್ಯೂಷನ್ ಬೇಡ. ಎಲ್ಲವನ್ನು ಎಲ್ಲರೂ ಉಪಯೋಗಿಸೋದು ಬೇಕಾಗಲ್ಲ. ಯಾವ್ದಾದ್ರು ಒಂದು ತಗೊಂಡು ನೀವು ಇದನ್ನು ಬಳಸ್ಬೋದು. ರೆಗ್ಯುಲರಾಗಿ ನೀವು ನೈಟ್ ಆದರೂ ಹಾಕಿ, ಇಲ್ಲ ಡೇ ಟೈಮ್ ಆದರೂ ಹಾಕಿ. ಬಂಗಿನ ಆಯಿಂಟ್ಮೆಂಟ್ಸ್ಗಳನ್ನ ನೀವು ಉಪಯೋಗಿಸ್ಕೋಬೇಕಾದ್ರೆ ನೈಟ್ ಹಾಕ್ಕೊಳ್ಳಿ, ಬೆಳಿಗ್ಗೆ ಎದ್ದು ಮಾಯಿಶ್ಚರೈಸರ್ ಹಾಕಿ, ಸೂರ್ಯನ ಬೆಳಕಿಗೆ ಹೋಗ್ಬೇಕಾದ್ರೆ ಛತ್ರಿ ಹಿಡೀರಿ, ಇಲ್ಲ ಸನ್ಸ್ಕ್ರೀನ್ ಹಾಕಿ. ನಮಸ್ಕಾರ.